ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿದೆ, ಆರೋಗ್ಯಪೂರ್ಣವಾಗಿಲ್ಲ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ತಿಳ್ಕೋಬಹುದು. ಈ ವಿಡಿಯೋನ ಅಂತಿಮ ಒಂದು ಸ್ಟೇಜ್ವರೆಗೂ ನೋಡಿ, ಅಂದರೆ ಪೂರ್ಣ ವಿಡಿಯೋನ ವೀಕ್ಷಿಸಿ ನಿಮಗೆ ವಿಷಯಗಳು ಲಭ್ಯ ಆಗ್ತವೆ. ಈ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದೇನಿದೆ ಇದು ಪ್ರತಿಯೊಬ್ಬರ ದೇಹದಲ್ಲೂ ಇರ್ತಕ್ಕಂಥದ್ದು, ಅದು ನಿಮಗೆ ತಿಳಿದಿದೆ. ಹಾಗಾಗಿ ಈ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿದೆ, ಆರೋಗ್ಯಪೂರ್ಣವಾಗಿಲ್ಲ ಅಂತ ತಿಳಿಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅಯ್ಯೋ, ದೇಹದಲ್ಲಿ ರೋಗ ರುಜಿನಗಳು ಬಂದರೆ, ಅಂದರೆ ಜ್ವರ ಬಂದರೆ, ಚಳಿ ಬಂದರೆ, ಕೆಮ್ಮಾದರೆ, ಶೀತ ಆದರೆ, ತಲೆನೋವಾದರೆ, ಮೈಕೈ ನೋವಾದರೆ ಆಗ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿದೆ ಅಂತ ಅನ್ಕೋತೀವಿ ಅಂತೀರ. ಈ ಯಾವುದೇ ಲಕ್ಷಣಗಳು ಕಂಡು ಬಂದಂತಹ ಸಂದರ್ಭದಲ್ಲೂ ಸೂಕ್ಷ್ಮ ಶರೀರ ರೋಗಗ್ರಸ್ತ ಆಗಿರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಕ್ಷಣದಲ್ಲಿ ನಿಮಗೆ ಲಭ್ಯ ಆಗ್ತವೆ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿದೆ ಅಂತ ತಿಳಿಬೇಕು ಅಂದರೆ ಆ ದೇಹಕ್ಕೆ ಜ್ವರ ಬಂದರೆ ಸೂಕ್ಷ್ಮ ಶರೀರ ರೋಗಗ್ರಸ್ತ ಆಗಿರೋದಿಲ್ಲ. ಚಳಿ ಬಂದರೆ, ನಾನು ಮೊದಲೇ ಹೇಳ್ದಂಥ ವಾಂತಿ ಆಗೋದಾಗಿರ್ಬೋದು, ಬೇದಿ ಆಗಿರೋದಾಗಿರ್ಬೋದು, ಚಳಿ ಆಗೋದಾಗಿರ್ಬೋದು, ತಲೆನೋವು ಬರೋದಾಗಿರ್ಬೋದು, ಮೈನೋವು ಆಗ್ತಕ್ಕಂಥದ್ದಾಗಿರ್ಬೋದು, ಈ ಲಕ್ಷಣಗಳು ಕಂಡು ಬಂದರೆ, ನಾನು ಹೇಳ್ದಂತೆ ಈ ಲಕ್ಷಣಗಳು ನಿಮಗೆ ಕಂಡು ಬಂದರೆ ಯಾವುದೇ ಕಾರಣಕ್ಕೂ ಸೂಕ್ಷ್ಮ ಶರೀರ ರೋಗಗ್ರಸ್ತ ಆಗಿರೋದಿಲ್ಲ, ಗಮನಿಸಿ. ಅದರಿಂದಾಗಿ ನೀವು ಆಸ್ಪತ್ರೆಗೆ ಹೋದರೆ ಜ್ವರ ಬಂದಾಗ ಮಾತ್ರೆ ತೊಗೊಂಡ್ರೆ, ಚಿಕಿತ್ಸೆ ತೊಗೊಂಡ್ರೆ ಗುಣ ಆಗುತ್ತೆ, ವಾಂತಿ ನಿಲ್ಲುತ್ತೆ, ಬೇದಿ ನಿಲ್ಲುತ್ತೆ, ತಲೆನೋವು ನಿಲ್ಲುತ್ತೆ, ಮೈಕೈ ನೋವು ನಿಲ್ಲುತ್ತೆ. ಸೂಕ್ಷ್ಮ ಶರೀರ ರೋಗಗ್ರಸ್ತ ಇಲ್ಲದಿರುವ ಕಾರಣ ಈ ದೇಹಕ್ಕೆ ಬಂದಿರತಕ್ಕಂಥ ಸಮಸ್ಯೆಗಳೇನಿತ್ತು, ಈ ಸಮಸ್ಯೆಗೆ ಡಾಕ್ಟ್ರು ಚಿಕಿತ್ಸೆ ಏನು ಕೊಟ್ಟರು ಆಗ ಅದು ಗುಣಮುಖ ಆಯಿತು. ದೇಹದಲ್ಲಿನ ಸಮಸ್ಯೆಗಳಿದು, ಸೂಕ್ಷ್ಮ ಶರೀರದ ಸಮಸ್ಯೆಗಳಲ್ಲ. ಆದರೆ ದೀರ್ಘಕಾಲ ಬಿಟ್ಟಂತಹ ಸಂದರ್ಭದಲ್ಲಿ ಇದೇನಾಗುತ್ತೆ, ಸೂಕ್ಷ್ಮ ಶರೀರಕ್ಕೆ ಹಾನಿ ಮಾಡುತ್ತೆ. ಮನುಷ್ಯನಿಗೆ ಹೆಚ್ಚು ವಾಂತಿ ಆಗ್ತಾ ಇದ್ರು ಸತ್ತೋಗ್ತಾರೆ, ಬೇದೆ ಆದರೂ ಸತ್ತೋಗ್ತಾರೆ, ತಲೆನೋವಾದರೂ ಸತ್ತೋಗ್ತಾರೆ. ಅತಿ ವಿಪರೀತ ತಡ್ಕೊಳ್ಳಿಕ್ಕಾಗೋದಿಲ್ಲ, ಮಿದುಳು ಕ್ಷಮತೆ ಇರೋದಿಲ್ಲ. ಹಾಗೆ ಜ್ವರ ಬಂದರೂ ಸುತ್ತೋಗ್ತಾರೆ, ಚಳಿ ಬಂದ್ರೂ ಕೂಡ ವಿಪರೀತ ಆದರೆ ಸುತ್ತೋಗ್ತಾರೆ, ತಡಿಲಿಕ್ಕಾಗೋದಿಲ್ಲ. ಆದರೆ ಒಂದು ಹಂತದವರೆಗೆ ಇಂಥ ಲಕ್ಷಣಗಳು ಕಂಡು ಬಂದರೆ ನೀವು ಖಚಿತಪಡಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸೂಕ್ಷ್ಮ ಶರೀರ ಯಾವುದೇ ಕಾರಣಕ್ಕೂ ರೋಗಗ್ರಸ್ತ ಆಗಿಲ್ಲ. ಹಾಗಾದರೆ ದೇಹದಲ್ಲಿನ ಯಾವ ಅಂಶಗಳ ಅನುಸಾರವಾಗಿ ಈಗ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದೇನಿದೆ ಅದು ರೋಗಗ್ರಸ್ತ ಸ್ಥಿತಿಯಲ್ಲಿದೆ ಅನ್ನೋದನ್ನು ತಿಳಿಬೇಕಂದ್ರೆ, ಯಾವ ರೋಗಗಳು ಈಗ ದೇಹದಲ್ಲಿ ಹುಣ್ಣಾಗಿರ್ತಕ್ಕಂಥದ್ದು, ಹಾಗೆ ಮೂಲಾವಧಿ ಅಂತ ಹೇಳ್ತಾರೆ, ಮೊಳಕೆ ಇತ್ಯಾದಿ ಅಂತಾರೆ. ಅದು ಮೂಲಾಧಾರ ಚಕ್ರಕ್ಕೆ ರಿಲೇಟೆಡ್ ಆಗಿಬಿಟ್ಟಿರುತ್ತೆ. ಅಂದರೆ ಮನುಷ್ಯನ ಜೀವನ ಇರೋದೇ ಮೂಲಾಧಾರ ಚಕ್ರದಲ್ಲಿ. ಭೌತಿಕ ಆಚರಣೆಯನ್ನು ಮಾಡ್ತಕ್ಕಂಥ ನಾವು ಭೂಮಂಡಲದ ನೂರರಲ್ಲಿ ಎಂಬತ್ತು ಪ್ರತಿಶತ ಅಥವಾ ಎಂಬತ್ತೈದು ಪ್ರತಿಶತ ಜನವನ್ನು ನಾವು ನೋಡಿದ್ರೆ ಈ ಮೂಲಾಧಾರ ಚಕ್ರದಲ್ಲಿ ಸ್ವಲ್ಪ ಜಾಗೃತಿ ಇರೋದು. ಅದಕ್ಕೆ ಮನುಷ್ಯ ಜೀವನ ಆಚರಣೆ ಮಾಡ್ತಾ ಇರ್ತಾರೆ. ಈಗ ಅಲ್ಲೇನೇ ಬಾಧೆಗಳಾಗ್ತಾವೆ ಅಂತಂದ್ರೆ ಮನುಷ್ಯನ ಕೆಲಸ ಕಾರ್ಯ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಬಾಧೆ ಆಗಿರುತ್ತೆ ಅಂದರೆ ಸೂಕ್ಷ್ಮ ಶರೀರ ಬಾಧೆಗೊಳಗಾಗಿದೆ ಅಂತ ಅರ್ಥ. ಯಾವಾಗ ದೇಹದಲ್ಲಿ ಹುಣ್ಣಾಗಿರುತ್ತೆ, ದೇಹದಲ್ಲಿ ವಿಪರೀತ ಗುಣ ಆಗದಿರ್ತಕ್ಕಂತಹ ರೋಗಗಳಾಗಿರ್ತವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಕಾರಣ ಶರೀರ ಮೊದಲು ಹಾನಿಗೆ ಒಳಪಟ್ಟು, ಅಂದರೆ ಯಾವ ರೀ ಯಾವ ರೀತಿಯಾಗಿ ತಗೊಳ್ಳಿ, ಮುಖ್ಯವಾಗಿ ಇಡೀ ಜಗತ್ತಿನಾದ್ಯಂತ ಮನುಷ್ಯವರ್ಗ ಏನಿದೆ, ಈ ಮನುಷ್ಯವರ್ಗಕ್ಕೆ ಮುಖ್ಯವಾಗಿ ರೋಗ ಬರಬೇಕಂದ್ರೆ ಮೊದಲು ಆ ಮನುಷ್ಯನ ವಿಷಯಗಳು ಅಂತ ನಾವೇನು ಹೇಳ್ತೇವೆ, ಆ ಮನುಷ್ಯ ಆಲೋಚನೆ ಮಾಡುವ ವಿಧಾನ, ಮಾತು, ಅದಕ್ಕಿಂತ ಮುಂಚೆ ಈ ಒಂದು ವಿಷಯಗಳ ಸ್ವೀಕಾರ ಏನಿದೆ ಹಾನಿಕಾರಕ. ಈ ಹಾನಿಕಾರಕ ವಿಷಯಗಳು ಯಾವಾಗ ಕಾರಣ ಶರೀರದಲ್ಲಿ ಪ್ರವೇಶ ಮಾಡ್ತಾವೆ, ಅದರ ನಂತರದಲ್ಲಿ ಸೂಕ್ಷ್ಮ ಶರೀರಕ್ಕೆ ತಲುಪಿ ನಂತರದಲ್ಲಿ ಭೌತಿಕ ದೇಹದಲ್ಲಿ ಆಚರಣೆಗಳು ನಡೀತಕ್ಕಂಥದ್ದು. ಈಗ ಯಾವಾಗ ಕೆಟ್ಟ ಆಲೋಚನೆಗಳು ಬರ್ತಾವೆ, ಕೆಟ್ಟ ಮಾತುಗಳು ಬರ್ತಾವೆ, ಕೆಟ್ಟ ವಿಚಾರಗಳು ಬರ್ತಾವೆ, ಆ ಜೀವ ಯಾವಾಗ ಅದನ್ನು ಸ್ವೀಕರಿಸುತ್ತೆ ಆಗ್ಲೇ ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗೋದು. ಈಗ ಒಬ್ಬ ಮನುಷ್ಯ ಎಲ್ಲೋ ಹೋಗಿದ್ದಾರೆ, ಮಳೆನಲ್ಲಿ ನೆನ್ಕೊಂಡು ಬಂದಿದ್ದಾರೆ, ಅಥವಾ ಯಾವುದೋ ಒಂದು ಕೊಳ ಇತ್ತು, ಯಾವುದೋ ಒಂದು ಈಜು ಕೊಳ ಇತ್ತು, ಅಭ್ಯಾಸ ಇಲ್ಲದೆ ಏನು ಮಾಡ್ತಾರೆ, ಈಜಾಡ್ಬಿಟ್ಟಿರ್ತಾರೆ, ಜ್ವರ ಬಂದ್ಬಿಡ್ತಾವೆ. ಆಗ ಜ್ವರ ಬಂದರೆ ಸೂಕ್ಷ್ಮ ಶರೀರ ಬಾಧೆಗೊಳಗಾಗಿರೋದಿಲ್ಲ. ನೆನ್ಪಿಡಿ, ಮೇಲಿನ ಈ ಭೌತಿಕ ಶರೀರಕ್ಕೆ ಹಾನಿಯಾಗಿದೆ, ಸ್ವಲ್ಪ ಏನೋ ವ್ಯತ್ಯಾಸ ಆಗಿದೆ, ಆ ಕಾರಣದಿಂದ ಏನಾಯಿತು, ಆಗ ಜೀವಕ್ಕೆ ದೇಹಕ್ಕೆ ಜ್ವರ ಬಂತು. ಅದೇ ಒಬ್ಬ ಮನುಷ್ಯನಿಗೆ ವಿಷಯಗಳು ಎಂಬತಕ್ಕಂಥದ್ದೇನಿದೆ ವಿಷಯುಕ್ತವಾಗಿ, ಆ ವಿಷಯುಕ್ತ ವಿಷಯಗಳು ಆ ಮನುಷ್ಯನನ್ನು ಪ್ರವೇಶ ಮಾಡಿ ಎರಡನೇ ಹಂತದಲ್ಲಿ ಸೂಕ್ಷ್ಮ ಶರೀರಕ್ಕೆ ಹಾನಿ ಮಾಡ್ತಾ, ಮೂರನೇ ಹಂತದಲ್ಲಿ ಮನುಷ್ಯನ ಮಿದುಳು ವಿಚಾರಗಳಲ್ಲಿ ಹಾನಿ ಒಳಗಾಗತ್ತೆ. ಅದರ ನಂತರದಲ್ಲಿ ಮಾತು ನಡೆ ನುಡಿ ಮನುಷ್ಯನಲ್ಲಿ ಬಂದ್ಬಿಡ್ತಾ, ನಂತರದಲ್ಲಿ ಜೀವನ ಹಾಳಾಗೋದು. ಅದಕ್ಕೆ ಮುಂಚಿತವಾಗಿ ಏನಾಗುತ್ತೆ, ಸೂಕ್ಷ್ಮ ಶರೀರ ಕಲುಷಿತವಾಗುತ್ತೆ. ಅದರ ಅನುಸಾರವಾಗಿ ದೇಹದಲ್ಲಿ ಇಂಥ ವಿಪರೀತವಾಗಿರ್ತಕ್ಕಂತಹ ಯಾವುದು ಗುಣಪಡಿಸ್ಲಿಕ್ಕಾಗೋದು. ಥರ್ಡ್ ಸ್ಟೇಜು ನಾ ಫೋರ್ತ್ ಸ್ಟೇಜು ಏನೇನೋ ಕ್ಯಾನ್ಸರ್ ಆಗಿದೆ, ಆ ರೋಗ ಆಗಿದೆ, ಈ ರೋಗ ಆಗಿದೆ ಅಂತ ಏನೇನೋ ಹೇಳ್ತಾರೆ.
ಅಂಥ ಸ್ಟೇಜ್ಗೆ ಅದು ತಲುಪಿರುತ್ತೆ ಅಂದರೆ ಸೂಕ್ಷ್ಮ ಶರೀರ ತನ್ನ ದೇಹವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂತಹ ಶಕ್ತಿಯಲ್ಲಿಲ್ಲ. ಅದು ನೋವಿನಿಂದಿರುತ್ತೆ ಅಥವಾ ಅರೆಪ್ರಜ್ಞೆನಲ್ಲಿರುತ್ತೆ ಅಥವಾ ಅದು ಬಾಧೆಗೊಳಗಾಗಿರುತ್ತೆ. ಆ ಕಾರಣದಿಂದ ಏನು ಮಾಡುತ್ತೆ, ದೇಹನ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ದೇಹದಲ್ಲಿ ಆರೋಗ್ಯ ಸ್ಥಿತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕಾಗೋದಿಲ್ಲ. ಈ ಎರಡೂ ಇಲ್ಲ ಅಂದರೆ ಸೂಕ್ಷ್ಮ ಶರೀರಕ್ಕೆ ಸಹಾಯ ಮಾಡ್ತಕ್ಕಂಥದ್ದೇ ಮನಸ್ಸು. ಆ ಸೂಕ್ಷ್ಮ ಶರೀರದ ಛಾಯೆ ಏನು ನೋಡ್ತೀರಿ? ಈಗ ನೀವು ಮನುಷ್ಯರಿದ್ದೀರಿ, ನಿಮ್ಗೆ ನೆರಳು ಇದೆ, ಮರಿಬೇಡಿ. ಮನುಷ್ಯನ ಜೊತೆಗೆ ಇರ್ತಕ್ಕಂಥ ನೆರಳನ್ನು ನೀವು ನೀವೇ ನೆರಳಲ್ಲಿ ಕೂತಿದ್ದಾಗ ಅದು ನಿಮ್ಮ ಕಣ್ ಕಾಣಿ ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅಂದರೆ ಯಾವ್ದು ನಿಮ್ಮಲ್ಲಿದೆ ಅದು ನೀವೇ ತಂಪಲ್ಲಿ ಕೂತಿದ್ದಾಗ, ನೆರಳಲ್ಲಿ ಕೂತಿದ್ದಾಗ ಕಾಣೋದಿಲ್ಲ, ಅದು ಬಿಸಿಲಿಗೆ ಹೋದ್ರೆ ಗೊತ್ತಾಗ್ಬಿಡುತ್ತೆ, ಕಾಣಿಸುತ್ತೆ. ಹಾಗಾಗಿ ನಿಮ್ಮಲ್ಲಿರೋದೇ ನಿಮ್ಗೆ ಏನು ಗೊತ್ತಾಗ್ತಾ ಇರೋದಿಲ್ಲ. ಹಾಗೆ ಸೂಕ್ಷ್ಮ ಶರೀರದಲ್ಲಿ ಮನಸ್ಸಿದೆ, ಅದು ಯಾವಾಗ ಕಾರ್ಯ ಮಾಡುತ್ತೆ ಆಗ ಮನಸ್ಸಿದೆ ಅಂತ ಗೊತ್ತಾಗುತ್ತೆ, ಯಾವಾಗ ಕಾರ್ಯ ಮಾಡೋದಿಲ್ಲ ಆಗ ಮನಸ್ಸಿದೆ ಅಂತ ಗೊತ್ತಾಗೋದಿಲ್ಲ. ಆ ಕಾರಣಕ್ಕೆ ಈ ಸೂಕ್ಷ್ಮ ಶರೀರದ ಹಾನಿಕಾರಕ ಸ್ಥಿತಿಯನ್ನು ನಾವೆಲ್ಲಿ ನೋಡ್ಬೋದು? ಮನುಷ್ಯನಲ್ಲಿ ಈ ಕಜ್ಜಿ ಎಲ್ಲಿ ಯಾವ ಮೇಲ್ ಮೇಲ್ಮುಖದಲ್ಲಿ ಆಗ್ತಕ್ಕಂಥದ್ದಲ್ಲ, ಬದಲಿಗೆ ಒಳಗಡೆ ಈ ತುರುಕೆ, ಮೊಳಕೆ, ಗಡ್ಡೆ, ಹುಣ್ಣು ಏನೇನೋ ಹೆಸರು ಕರೀತಾರೆ, ಅದು ಗುಣಮುಖ ಆಗೋದಿಲ್ಲ. ಆ ಗುಣಮುಖ ಆಗ್ತಿರ್ತಕ್ಕಂಥ ಸ್ಟೇಜಸ್ಸನ್ನು ನಾವೇನು ಕಾಣ್ತೇವೆ, ಆಗ ಅದು ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿದೆ, ಬಾಧೆಗೊಳಗಾಗಿದೆ, ಆ ಮನುಷ್ಯನ ಆಭಾಮಂಡಲ ಕಲುಷಿತವಾಗಿದೆ. ಇದಕ್ಕೆ ಕಾರಣ ನೀವು ಎಲ್ಲಿಂದ ಹೇಗಾದರೂ ತಗೊಳ್ಳಿ, ಮನುಷ್ಯ ಏನು ಆಲೋಚನೆ ಮಾಡ್ತಿದ್ದಾನೆ ಅನ್ನೋದಕ್ಕೆ ನಾವೇನು ಯಾವುದು ಕ್ಯಾಮ್ರಾ ಇಟ್ಕೊಂಡು ನೋಡೋದಿಲ್ಲ. ಮನುಷ್ಯನ ಮಿದುಳಿನಲ್ಲಿ ವಿಷಯಗಳೇನು ಓಡಾಡ್ತಾ ಇದ್ದಾವೆ ಅಂತ ಅನ್ನೋದಕ್ಕೆ ಅದನ್ನೇನು ನಾವು ಓದೋದಕ್ಕೆ ಹೋಗೋದಿಲ್ಲ. ಯಾವ ದೇಹದಲ್ಲಿ ವಿಪರೀತ ರೋಗಗಳು ವಯಸ್ಸಿಗೆ ಮುಂಚೆ ಆಯಸ್ಸಿಗೆ ಮುಂಚೆ ಬರುತ್ತೋ ಆ ದೇಹಗಳ ಮಿದುಳು ಏನಿದೆ, ಆ ದೇಹಗಳ ಮಿದುಳು ಏನಿದೆ, ಆ ಮಿದುಳಿನಲ್ಲಿ ಕಲುಷಿತ ವಿಷಯಗಳು, ವಿಚಾರಗಳು, ಸಂದೇಶಗಳು, ಸಂಕಲ್ಪಗಳು ಪ್ರವೇಶ ಮಾಡಿರ್ತವೆ. ಆದರೆ ಅದನ್ನು ಅವರು ದೂರೀಕರಿಸದೆ ಅವು ಉಳ್ಕೊಳ್ಳುವಂತೆ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ. ಈಗ ಉದಾಹರಣೆಗೆ ಯಾರು ತಗೊಳ್ಳಿ, ಚಾಡಿ ಹೇಳೋದು, ಮೋಸ ಮಾಡೋದು, ಸುಳ್ಳು ಸುಳ್ಳು ಹೇಳೋದು, ತಪ್ಪು ತಪ್ಪು ಹೇಳೋದು, ಒಬ್ಬ ಮನುಷ್ಯನನ್ನು ಹಲವು ಮನುಷ್ಯರನ್ನ ಬಾಧೆಗೊಳಪಡಿಸೋದು, ಅವರನ್ನು ದಿಕ್ಕು ತಪ್ಪಿಸೋದು. ಈಗ ಯಾರೋ ಒಬ್ರು ಹೇಳ್ತಾರೆ, ಇವರಿಗೆ ದಾರಿ ಗೊತ್ತಿದೆ ಈ ಊರಿನವರು, ಈ ಊರಲ್ಲಿ ಮೂರು ದಾರಿ ಇದ್ದಾವಂತೆ, ನಾನು ಯಾರ್ದೋ ಹೊಸ ನೆಂಟ್ರ ಮನೆಗೆ ಹೋಗಬೇಕು, ನನಗೆ ದಾರಿ ಗೊತ್ತಿಲ್ಲ, ಅಯ್ಯೋ ಈ ಒಂದು ದಾರಿ ಬಗ್ಗೆ ನೀವು ಸ್ವಲ್ಪ ತಿಳಿಸ್ತೀರಾ ಅಂತ ಏನೋ ಊರವ್ರು ಹೇಳಿದ್ರೆ, ಊರನ್ನು ಕೇಳಿದ್ರೆ, ಊರ್ನೋನ್ ಇರೋದು ಮೂರು ದಾರಿ, ಅವನೊಂದು ಮೂರ್ಖನ್ ಮಾಡಿಬಿಡೋಣ ಅಂತೇಳಿ ಇರೋ ದಾರಿ ಬಿಟ್ಬಿಟ್ಟು ಇನ್ನೊಂದು ದಾರಿ ಹೇಳಿಬಿಟ್ರೆ ಅವ್ನು ನಂಬಿಕೆಯಿಂದ ಹೋಗ್ತಾನಲ್ವ.
ಹಾಗೆ ಸುಳ್ಳು ಹೇಳೋದು, ಮೋಸ ಮಾಡೋದು, ತೊಂದರೆ ಕೊಡೋದು, ಇಂಥ ಕಾರ್ಯಗಳೆಲ್ಲ ಕೂಡ ಏನು ಮಾಡ್ತಾ ಇರ್ತಾರೆ, ಈ ಎಲ್ಲವೂ ಹಾನಿಕಾರಕ ವಿಷಯಗಳೇ. ಇವು ಇಂದಲ್ಲ ನಾಳೆ ಆ ಮನುಷ್ಯನನ್ನು ಸ್ವಯಂ ಬಲಿ ತಗೋತಾವ. ಒಬ್ಬರಿಗೆ ಹೊಟ್ಟೆ ಕಿಚ್ಚು ಮಾಡೋದು, ಹಾನಿ ಮಾಡೋದು, ತೊಂದರೆ ಕೊಡೋದು, ಬಾಧೆಗೊಳಪಡಿಸೋದು, ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಜಮೀನಾಗಿರ್ಬೋದು, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಮನೆ ಆಗಿರ್ಬೋದು, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಆಗಿರ್ಬೋದು, ವಸ್ತ್ರ ಆಗಿರಬಹುದು, ಆ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೋ ಇನ್ನೊಂದು ಅನುಕೂಲಗಳಾಗಿರ್ಬೋದು. ಇದನ್ನು ಜೀವದಿಂದ ಬೇರ್ಪಡಿಸೋ ಕಾರ್ಯವನ್ನು ಯಾರು ಮಾತಿನ ಮೂಲಕ, ಆಲೋಚನೆ ಮೂಲಕ, ವಿಚಾರದ ಮೂಲಕ ಕಾರ್ಯ ಮಾಡ್ತಾರೆ, ಅವರ ಸೂಕ್ಷ್ಮ ಶರೀರ ಇಂದಲ್ಲ ನಾಳೆ ರೋಗಗ್ರಸ್ತ ಆಗುತ್ತೆ, ಮನುಷ್ಯ ಸ್ವಯಂ ಹಾಳಾಗ್ತಾರೆ. ಯಾವುದು ಗುಣಮುಖ ಆಗೋದಿಲ್ಲ ಅಂತ ರೋಗ ರುಜಿನಗಳೇನಾರು ಯಾರ ದೇಹದಲ್ಲಿದ್ದರೆ ಅದು ಸೂಕ್ಷ್ಮ ಶರೀರ ಹಾಳಾಗಿದೆ ಅಂತಾನೆ ಅರ್ಥ. ಯಾಕೆಂದರೆ ದೇಹ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿನೇ ಇಲ್ಲ. ಒಳ್ಳೆ ವಿಷಯಗಳನ್ನು ತಗೊಂಡ್ರೆ ಮಾತ್ರ ಸೂಕ್ಷ್ಮ ಶರೀರ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ. ಅದು ಮ್ಯಾಚಿಂಗ್ ಆಗುತ್ತೆ ಒಳ್ಳೆ ವಿಷಯಗಳು, ಹಾನಿಕಾರಕ ವಿಷಯಗಳು ಮ್ಯಾಚಿಂಗ್ ಆಗೋದಿಲ್ಲ. ಅದರಿಂದಾಗಿ ಸೂಕ್ಷ್ಮ ಶರೀರ ರೋಗಗ್ರಸ್ತ ಆಗುತ್ತೆ, ಶಕ್ತಿಹೀನ ಆಗುತ್ತೆ, ಬಲಹೀನ ಆಗುತ್ತೆ, ತಟಸ್ಥ ಸ್ಥಿತಿಗೆ ಹೋಗುತ್ತೆ, ಅವಿವೇಕತನದಲ್ಲಿ ಇರುತ್ತೆ, ಆಚರಣೆ ರಹಿತ ಆಗಿಬಿಡುತ್ತೆ, ಆಯಾಸದಿಂದ ಕೂಡಿರುತ್ತೆ, ದೂಷಿತವಾಗುತ್ತೆ. ಇನ್ನೆಷ್ಟೆಷ್ಟು ಹೇಳಬೇಕು. ಒಟ್ಟಾರೆಯಾಗಿ ಸೂಕ್ಷ್ಮ ಶರೀರ ಹಾನಿ ಸ್ಥಿತಿಗೆ ಕೂಡ ತಲುಪಿಡುತ್ತೆ. ಆಗ ತನಗೆ ಆಧಾರವಾಗಿರ್ತಕ್ಕಂತಹ ಈ ಒಂದು ದೇಹ ಏನಿದೆ, ಈ ಒಂದು ಮಾನವ ದೇಹ ಏನಿದೆ, ಅದರ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅಸಮರ್ಥವಾಗತ್ತೆ. ಅದರಲ್ಲಿ ವಿಚಾರ ಶೂನ್ಯತೆ, ಯಾವಾಗ ಹಾನಿಕಾರಕ ವಿಷಯಗಳು ಬಂದಾಗ ಮ್ಯಾಚಿಂಗ್ ಆಗೋದಿಲ್ವಲ್ಲ, ವಿಚಾರ ಶೂನ್ಯತೆ, ಆ ಸೂಕ್ಷ್ಮ ಶರೀರದಲ್ಲಿ ಆವರಣದ ಕೊರತೆ, ಆ ಆವರಣದಲ್ಲಿ ಪ್ರಾಬಲ್ಯತೆ ಕಡಿಮೆ ಆಗೋದು, ಆ ಒಂದು ಸೂಕ್ಷ್ಮ ಶರೀರದಲ್ಲಿ ಶಕ್ತಿ ಕಡಿಮೆ ಆಗೋದು, ಊರ್ಜೆ ಅಂತ ನಾವು ಕರಿತೇವೆ ಅದಕ್ಕೆ. ಹಾಗೆ ಅದು ಜಾಗೃತಿ ಇರಬೇಕಾದಂತಹ ಒಂದು ವ್ಯವಸ್ಥೆ ಏನಿದೆ ಅದು ಕಡಿಮೆ ಆಗೋದು. ಹೀಗೆ ಯಾವಾಗ ಈಗ ನಮ್ಮ ಕೋಟಿ ಕೋಟಿ ದೇಹಗಳೇನಿದ್ದ ಮನುಷ್ಯವರ್ಗ, ಆ ದೇಹಗಳನ್ನು ನೀವು ಗಮನಿಸಿದ್ರೆ ಯಾರು ಸಾಮರ್ಥ್ಯದಿಂದ ತನ್ನ ದೇಹ ರಕ್ಷಣೆ, ತನ್ನ ದೇಹದ ಆರೋಗ್ಯ ಮತ್ತು ಈ ದೇಹಕ್ಕೆ ಏನು ಪಾಲನೆ ಮಾಡ್ಕೋಬೇಕು, ಭಗವಂತ ಮುಕ್ತವಾಗಿಟ್ಟಾನೆ, ಆದರೂ ಕೂಡ ಕಾರ್ಯ ಮಾಡಲೇಬೇಕು ದೇಹ ಜೀವ. ಅದನ್ನು ಕಾರ್ಯ ಮಾಡಲಿಕ್ಕೆ ಅವಕಾಶ ಇದ್ರೂ ಕೂಡ ಅದಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ, ವಿಫಲವಾಗಿದೆ ಅವರ ಸೂಕ್ಷ್ಮ ಶರೀರಗಳೆಲ್ಲವೂ ಸಾರಾ ಸಟ್. ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ ದೇಹಗಳ ಸೂಕ್ಷ್ಮ ಶರೀರ ಏನಿದೆ, ಯಾರೂ ಅವಕಾಶಗಳಿದ್ದು ಕಾರ್ಯ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಆ ಜೇ ದೇಹದಲ್ಲಿ ಪ್ರಾಬಲ್ಯ ಇಲ್ಲ, ಮನಸ್ಸಿನಲ್ಲಿ ಪ್ರಾಬಲ್ಯ ಇಲ್ಲ, ಆಚರಣೆಯಲ್ಲಿ ಪ್ರಾಬಲ್ಯತೆ ಇಲ್ಲ, ನಿಷ್ಠತೆ ನಿಷ್ಠೆ ಇಲ್ಲ. ಈ ಎಲ್ಲ ಸೂಕ್ಷ್ಮ ಶರೀರಗಳು ರೋಗಗ್ರಸ್ತವಾಗಿದ್ದಾವೆ. ಈ ಎಲ್ಲ ಸೂಕ್ಷ್ಮ ಶರೀರಗಳಲ್ಲಿ ಹಾನಿಕಾರಕ ವಿಷಯಗಳು ಬಂದು ಸೇರ್ಕೊಬಿಟ್ಟಿದ್ದಾವೆ. ಬೇಕಾದ್ರೆ ಮಕ್ಕಳನ್ನ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿ ಬೆಳೀತಾರೆ. ಅವ್ರಿಗೆ ವಿಷಯ ಯಾವುದು ಕೆಟ್ಟದ್ದು ಒಳ್ಳೇದೇನು ಗೊತ್ತಿಲ್ಲ, ಕೇವಲ ಪಾಲನೆ ಪೋಷಣೆ ಮಾತ್ರ ಆಗ್ತಾ ಇರುತ್ತೆ ತಂದೆ ತಾಯಿ ಮುಖಾಂತರ. ಹಾಗಾಗಿ ಅವು ಶುದ್ಧವಾಗಿರ್ತಾವೆ, ಸುಮ್ಮನೆ ಬೆಳೀತಾ ಇರುತ್ತೆ ದೇಹ. ಆದರೆ ಸ್ವಲ್ಪ ದೊಡ್ಡವರಾದ್ಮೇಲೆ ಏನಾಗುತ್ತೆ, ಅವ್ರಿಗೆ ಯಾಕೆ ರೋಗ ಬರಬೇಕು? ಚಿಕ್ಕದ್ರಲ್ಲೇ ಅಷ್ಟು ಚಂದ ಇದ್ದಾಗ ದೊಡ್ಡವರಾದ್ಮೇಲೆ ಇನ್ನೂ ಕೂಡ ಬುದ್ಧಿವಂತರಾಗಿರ್ತಾರೆ, ಚಂದ ಇಟ್ಕೋಬೇಕಲ್ವಾ? ರೋಗ ಬರಬಾರ್ದು. ರೋಗ ಬರ್ತಾವಂದ್ರೆ ಸೂಕ್ಷ್ಮ ಶರೀರ ರೋಗಾಣುಗಳಿಂದ ಕೂಡಿದೆ, ಅದಕ್ಕೆ ಹಾನಿಕಾರಕ ವಿಷಯಗಳು ಪ್ರಾಪ್ತಿಯಾಗಿದ್ದಾವೆ. ಆ ಹಾನಿಕಾರಕ ವಿಷಯಗಳು ಯಾರಿಗೆ ಪ್ರಾಪ್ತಿಯಾಗಿದ್ದಾವು? ಕಾಲಾನಂತರದಲ್ಲಿ ವರ್ಷ ದಿನ ಕಳೆದಂತೆ, ತಿಂಗಳು ಕಳೆದಂತೆ, ವರ್ಷ ಕಳೆದಂತೆ ಆ ವಿಷಯಗಳು ಸ್ವಯಂ ಆ ಜೀವವನ್ನು ನಷ್ಟ ಮಾಡುತ್ತವೆ. ಹಾಗೆ ಹಾನಿಕಾರಕ ಬೇರೆ ಆತ್ಮಗಳು ಬಂದು ಸೇರ್ಕೊಂಡಿದ್ರೆ ಅವ್ರು ಮಾಡಿದವ್ರ ಫಲ ಅವ್ರಿಗೆ ಫಲ, ಈ ಜೀವ ಏನಾದರೂ ಮಾಡಿದ್ರೆ ಈ ಜೀವಕ್ಕೆ ಇದ್ರ ಫಲ. ಹಾಗಾಗಿ ಯಾರೋ ಹಣ ಇದ್ದವರು, ಬಲ ಇದ್ದವರು, ತೋಳ್ಬಲ, ಜನಬಲ, ಹಣಬಲ, ಅಧಿಕಾರ ಬಲ, ಮದ ಇದಿದ್ದಾಗ ನಾಲ್ಗೇನು ಬಳಸ್ತಾರೆ ಹಾನಿಕಾರಕ ವಿಷಯಗಳ ಮೂಲಕ. ಆಗ ಆ ಜೀವ ಸ್ವಯಂ ನಷ್ಟವಾಗುತ್ತೆ, ರೋಗಗ್ರಸ್ತವಾಗುತ್ತೆ, ಅವ್ರನ್ನ ಉಳಿಸೋದಕ್ಕೆ ಯಾರೂ ಸಾಧ್ಯ ಇಲ್ಲ. ಹೀಗೆ ದೇಹದಲ್ಲಿ ಯಾವುದೋ ಹಾನಿಕಾರಕ ಸ್ಥಿತಿ ಪ್ರಾಪ್ತಿಯಾಗತ್ತೆ. ಅಂಥ ಸಂದರ್ಭದಲ್ಲಿ ಆ ದೇಹವನ್ನು ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಯಾವ ಡೇ ಯಾವ ಡಾಕ್ಟ್ರು ಕೂಡ ಕೋಟಿ ಕೊಡ್ತೀವಿ ಅಂತಂದ್ರೆ ಉಳಿಸ್ಲಿಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಸೂಕ್ಷ್ಮ ಶರೀರ ಮೊದಲೇ ರೋಗಗ್ರಸ್ತ ಆಗಿದ್ದಾಗ ಭಗವಂತ ಚಿತಾವಣೆ ಕೊಡ್ತಾನೆ, ಎಚ್ಚರಿಕೆನ. ನೋಡಿ ಈಗಾಗ್ಬಿಟ್ಟಿದ್ದೆ, ಇನ್ನು ಮುಂದಕ್ಕೆ ಆಯಾಸಿದ್ಯಪ್ಪ, ಆಯಾಸಿದ್ಯಮ್ಮ, ಬದುಕಬೇಕು, ಅದಕ್ಕೆ ಮುಂಚೆ ಸೂಕ್ಷ್ಮ ಶರೀರ ಚೆನ್ನಾಗಿ ಮಾಡ್ಕೊ, ಇಲ್ದಿದ್ರೆ ನೋಡೋ ಜೀವನ ಕಳ್ಕೊಬಿಡ್ತೀವಿ. ದೇಹ ಸೂಕ್ಷ್ಮ ಶರೀರಕ್ಕೆ ಆವರಣ ಏನಿದೆ ಪಂಚಭೂತಗಳು, ಅವು ಕಲುಷಿತ ಆದರೆ ಇರೋದಿಲ್ಲಪ್ಪ, ನಷ್ಟ ಆಗ್ಬಿಡ್ತಾವೆ, ನಷ್ಟ ಆಗ್ತಾವಮ್ಮ ಅಂತ ಹೇಳ್ಬಿಡ್ತಾರೆ, ಸೂಚನೆ ಕೊಡ್ತಾರೆ. ಆದರೂ ಬಿಡೋದಿಲ್ಲ. ಒಬ್ರಿಗೆ ಕೆಟ್ಟದ್ದು ಮಾಡೋದು, ಒಬ್ರಿಗೆ ತೊಂದರೆ ಕೊಡೋದು, ಒಬ್ರಿಗೆ ಆಲೋಚನೆ ಮಾ ಕೆಟ್ಟ ಆಲೋಚನೆಗಳು ಮಾಡೋದು, ಕೆಟ್ಟ ಕಾರ್ಯಗಳನ್ನು ಮಾಡೋದು, ಇದರಲ್ಲೇ ಹಿತ ಅಂತ ಅಂದ್ಕೊಂಡು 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 ಹಾಳಾಗೋಗ್ತಾ. ಹೀಗೆ ಮನುಷ್ಯನ ದೇಹದಲ್ಲಿನ ಸೂಕ್ಷ್ಮ ಶರೀರ ರೋಗಗ್ರಸ್ತವಾಗಿರೋದನ್ನು ತಿಳಿಬೋದು. ಒಟ್ಟಾರೆಯಾಗಿ ಸರಳವಾಗಿ ಹೇಳಬೇಕಂದ್ರೆ ಇನ್ನೂ ಕೂಡ ಆಯಾಸೇ ಆಯಾಸ ಇರುತ್ತೆ. ಅದಕ್ಕೆ ಮುಂಚಿತವಾಗಿ ದೇಹದಲ್ಲಿ ರೋಗಾಣುಗಳು, ಕೀಟಾಣುಗಳು ಇತ್ಯಾದಿ ಗಡ್ಡೆ ಏನೇನೋ ಬಂದು ರಕ್ತ ಕಲುಷಿತ ಆಗೋದು, ಮಾಂಸ ಮೂಳೆ ಕಲುಷಿತ ಆಗೋದು, ಮೂಳೆ ಹಾಳಾಗೋಗೋದು, ಈ ಥರದಲ್ಲೇ ಏನೇನೋ ಆಗಿ ಹೋಗುತ್ತಲ್ಲ ವಯಸ್ಸಿಗೆ ಮುಂಚೆ. ಇದಕ್ಕೆಲ್ಲ ಆ ಸೂಕ್ಷ್ಮ ಶರೀರ ಕಲುಷಿತ ಆಗಿರೋದು ಕಾರಣ ಆಗುತ್ತೆ. ಅದಕ್ಕೆ ಸೂಕ್ಷ್ಮ ಶರೀರ ಒಂದೆರಡು ದಿನ ಕಲುಷಿತ ಆಗೋದಿಲ್ಲ. ಭಗವಂತ ದಯಾಮಯ ಕರುಣಾಸಾಗರ ಸಾಕಷ್ಟು ಸಮಯವನ್ನು ಕೊಟ್ಟಿರ್ತಾರೆ, ವರ್ಷಾಂತರದವರೆಗೂ ತಿದ್ಕೊಳ್ಳಿಕ್ಕೆ, ಸಕಾರಾತ್ಮಕ ಮಾಡ್ಕೊಳ್ಳಿಕ್ಕೆ ವರ್ಷಾಂತರವರೆಗೂ ಕೂಡ ಟೈಮ್ ಕೊಟ್ಟಿರ್ತಾರೆ. ಬೇಕಾದರೆ ನೀವು ಈಗ ಚಿಕಿತ್ಸೆ ಪಡಿತಿರ್ತಕ್ಕಂಥವ್ರನ್ನ ಆಸ್ಪತ್ರೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದರೂ ಇದ್ದರು ನೋಡಿ, ಅವರು ನಾಲ್ಕೈದು ವರ್ಷದಿಂದ ನಾನು ಹಿಂಗೆ ಇದ್ದೆ, ನಿನ್ನ ಗುಣ ಆಗಿಲ್ಲ, ಒಂದು ಸ್ವಲ್ಪ ಕಡಿಮೆ ಆಯ್ತು ಇನ್ನು ಮತ್ತೆ ಇದೇ ಥರ ಆತ್ತೆ, ಮ ಕಡಿಮೆ ಆಯ್ತು ಇದೇ ಥರ ಆತ್ತೆ ಅನ್ನೋರು ಲಕ್ಷಾಂತರ ಕೋಟ್ಯಾಂತರ ಜನ ಸಿಗ್ಬೋದು ನಿಮಗೆ ನಮ್ಮ ಭೂಮಂಡಲದಲ್ಲಿ ಹುಡುಕಿದ್ರೆ.
ಇದೆಲ್ಲ ಕೂಡ ಸೂಕ್ಷ್ಮ ಶರೀರ ಹಾನಿಗೊಳಗಾಗಿರೋದು ಮತ್ತು ಅವರಿಗೆ ಇರೋ ಅವಕಾಶ ನಿಮ್ಮನ್ನು ನೀವು ತಿದ್ಕೋಬೇಕು, ಉಳಿಸ್ಕೋಬೇಕು ಅನ್ನೋದು. ಅದಕ್ಕೆ ದೊಡ್ಡದಾಗಿ ಹಾನಿಯಾಗಿಲ್ಲ, ಇನ್ನೂ ಅವರಲ್ಲಿ ಬದಲಾವಣೆ ಆಗಿಲ್ಲ, ಅದಕ್ಕೆ ಗುಣ ಆಗಿಲ್ಲ. ಹೀಗೆ ಸೂಕ್ಷ್ಮ ಶರೀರದ ಸ್ಥಿತಿಗತಿಯನ್ನು ನಾವು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕೋಣೆಗಳಲ್ಲೂ ಕೂಡ ಇದನ್ನು ಹಾಕೊಳ್ಳಿ, ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹದ ಅಲ್ಲಿನ ಆತ್ಮದ ಸಮಸ್ಯೆ ನಿವಾರಣೆಗೆ ರೋಗ ರುಜಿನಿ ಇತ್ಯಾದಿ ಇದ್ದರೆ ಇದನ್ನು ಹಾಕೊಳ್ಳಿ. ಆತ್ಮಗಳ ಕಾರಣದಿಂದ ಬಾಧೆ ಆಗ್ತಾ ಇದೆ, ಸೂಕ್ಷ್ಮ ಶರೀರ ಹಾನಿಗೊಳಗಾಗ್ತಾ ಇದೆ ಅಂದರೆ ಇದನ್ನು ಚಿಕಿತ್ಸೆ ರೂಪದಲ್ಲಿ ಬಳಸಿ ಅನುಕೂಲ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ, ತಂತ್ರಮಂತ್ರ ಬಾಧೆಗಳಾಗಿದ್ದರೆ, ಬೇರೆ ರೀತಿಯಾದಂಥ ಅಡಚಣೆಗಳಾಗಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ, ಅನುಕೂಲ ಆಗುತ್ತೆ. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅನ್ಯ ಸಮಸ್ಯೆಗಳಿಗೆ ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಕುಂಡಲಿ ಶಕ್ತಿ, ಧ್ಯಾನ, ಯೋಗ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು, ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸ್ಬೋದು. ಅದರಲ್ಲಿ ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಅನ್ಯ ವಿಡಿಯೋಗಳು ಮಾಹಿತಿ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.